ನಮಸ್ತೆ ಸ್ನೇಹಿತರೆ, ಪ್ರಥಮ PUC ಬೊಗೋಳಶಾಸ್ತ್ರದ ಅಧ್ಯಾಯ 7 ಪಾಠದ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ನೋಡ್ರಿ, ಮೊದಲನೇ ಪ್ರಶ್ನೆ ಏನು ಕೇಳಿದ್ದಾರೆ ಅಂದರೆ, ಕೆಳಗಿನ ಪ್ರಶ್ನೆಗಳಿಗೆ ಪದ ಅಥವಾ ಒಂದು ವಾಕ್ಯದೊಳಗೆ ಉತ್ತರವನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ಭೂಮಿಯನ್ನು ಏಕೆ ಜೀವಗ್ರಹ ಅಂಥೇಳಿ ಕರೆಯುತ್ತಾರೆ ಅಂತ ಕೇಳಿದ್ದಾರೆ. ಭೂಮಿಯು ವಿವಿಧ ರೀತಿಯ ಜೀವ ಸಂಕುಲಗಳನ್ನು ಹೊಂದಿರುವುದರಿಂದ ಇದನ್ನು ಜೀವಗ್ರಹ ಅಂಥೇಳಿ ಕರೀತಾರೆ. ಇನ್ನು ಪರಿಸರ ಅಂದರೇನು ಅಂತ ಕೇಳ್ತಾರೆ. ಪರಿಸರ ಎಂಬ ಪದವು ಫ್ರೆಂಚ್ ಭಾಷೆ ಎನ್ವನಾರ್ ಎಂಬ ಪದದಿಂದ ಬಂದಿದ್ದು, ಇದರ ಅರ್ಥ ಸುತ್ತುವರೆದ ಎಂಬುದಾಗುತ್ತದೆ. ಅಥವಾ ಪರಿಸರವು ನಮ್ಮ ಸುತ್ತಮುತ್ತಲಿನ ಎಲ್ಲ ಅಂಶಗಳನ್ನು ಒಳಗೊಂಡಿರುವಂತೆ ಇರುವುದನ್ನು ಪರಿಸರ ಅಂತ ಕರೀತಾರೆ. ಇನ್ನು ನಮ್ಮ ಭಾಷೆಯೊಳಗೆ, ಮಾತನಾಡುವ ಭಾಷೆಯೊಳಗೆ ಹೇಳಿದ್ರೆ ಪರಿಸರ ಅಂದ್ರೆ ಸುತ್ತಮುತ್ತಲಿನ ವಾತಾವರಣವನ್ನು ಪರಿಸರ ಅಂಥೇಳಿ ಕರೆಯುತ್ತಾರೆ ಸ್ನೇಹಿತರೆ. ನಂತರ ಜೀವ ಪರಿಸರ ಶಾಸ್ತ್ರ ಅರ್ಥೈಸಿ ಅಂತ ಪ್ರಶ್ನೆ ಕೇಳಿದರೆ, ಅಸ್ತಿತ್ವದಲ್ಲಿರುವ ಜೀವಿಗಳ ಪರಿಸರದ ನಡುವಿನ ಸಂಬಂಧವನ್ನು ತಿಳಿಸುವ ವಿಜ್ಞಾನದ ಜೀವ ಪರಿಸರ ಶಾಸ್ತ್ರ ಅಂತ ಕರೀತಾರೆ. ಜೀವ ಸಮೂಹಗಳು ಎಂದರೇನು ಅಂತ ಕೇಳ್ತಾರೆ. ಒಂದು ವಿಶಾಲವಾದ ಭೌಗೋಳಿಕ ಪ್ರದೇಶದಲ್ಲಿ ಸಸ್ಯ ಹಾಗೂ ಪ್ರಾಣಿ ಸಮೂಹ ಜೀವ ಸಮೂಹಗಳು ಎನ್ನುವರು. ಜೈವಿಕ ವೈವಿಧ್ಯತೆಯ ಪದವನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಒಂದು ನಿರ್ದಿಷ್ಟ ಭೌಗೋಳಿಕ ಪ್ರದೇಶದಲ್ಲಿ ವಿವಿಧ ಜಾತಿಗೆ ಸೇರಿದ ಸಸ್ಯ ಮತ್ತು ಪ್ರಾಣಿಗಳ ಶ್ರೇಣಿಯನ್ನು ಜೀವ ವೈವಿಧ್ಯತೆ ಎನ್ನುವರು. ಜೀವಗೋಳದ ವಿವಿಧ ಘಟಕಾಂಶಗಳು ಯಾವುವು ಅಂತ ಕೇಳಿದರೆ, ಇದು 2-3 ವಾಕ್ಯದಲ್ಲಿರ್ತಕ್ಕಂಥ ಪ್ರಶ್ನೆ. ಜೀವಗೋಳದ ಘಟಕಾಂಶಗಳು ಯಾವುವೆಂದರೆ ಶಿಲಾಗೋಳ, ಜೀವಗೋಳ ಮತ್ತು ವಾಯುಗೋಳ. ಇವು ಜೀವಗೋಳದ ವಿವಿಧ ಘಟಕಾಂಶಗಳಾಗಿರ್ತವೆ. ಪರಿಸರದ ಎರಡು ವಿಧಗಳನ್ನು ಹೆಸರಿಸಿ ಅಂತ ಕೊಟ್ಟಿದ್ದಾರೆ. ಪರಿಸರದ ಎರಡು ವಿಧಗಳು ಭೌತಿಕ ಪರಿಸರ, ಇನ್ನೊಂದು ಸಾಂಸ್ಕೃತಿಕ ಪರಿಸರ. ಜೈವಿಕ ಸಮತೋಲನ ಎಂದರೇನು? ಜೈವಿಕ ವ್ಯವಸ್ಥೆಯ ಸ್ಥಿರತೆಯನ್ನು ಸಮ ಸ್ಥಿತಿಯಲ್ಲಿಟ್ಟು ಸ್ವಲ್ಪ ವ್ಯತ್ಯಾಸಗಳನ್ನು ಸಕಾರಾತ್ಮಕ ಮಾಪನಗಳ ಮೂಲಕ ಮೂಲ ಸಮತೋಲನಕ್ಕೆ ಉಳಿದ ಜೀವ ವ್ಯವಸ್ಥೆಯನ್ನು ತರಲು ಸಾಧ್ಯವಾಗುವುದನ್ನು ಜೈವಿಕ ಸಮತೋಲನ ಅಂಥೇಳಿ ಕರೆಯುತ್ತಾರೆ. ಯಾವುದಾದರೂ 4 ರೀತಿಯ ಜೀವ ಸಮೂಹವನ್ನು ತಿಳಿಸಿ ಅಂತ ಕೊಟ್ಟಿದ್ದಾರೆ. ಅರಣ್ಯ ಜೀವ ಸಮೂಹ, ಸವನ್ನ ಜೀವ ಸಮೂಹ, ಹುಲ್ಲುಗಾವಲು ಜೀವ ಸಮೂಹ, ಮರುಭೂಮಿ ಜೀವ ಸಮೂಹ, ಟೆಂಡ್ರಾ ಜೀವ ಸಮೂಹ, ಇನ್ನೊಂದು ಲಾಸ್ಟು ಜಲ ಜೀವ ಸಮೂಹ. ಓಕೆ, ನೆಕ್ಸ್ಟ್ ಅನುವಂಶೀಯ ಜೀವ ವೈವಿಧ್ಯತೆಯ ಲಕ್ಷಣಗಳನ್ನು ತಿಳಿಸಿ ಅಂತ ಕೊಟ್ಟಿದ್ದಾರೆ. ಅನುವಂಶೀಯ ಲಕ್ಷಣಗಳೆಂದರೆ ಎತ್ತರ, ಬಣ್ಣ, ಕೂದಲು, ಚರ್ಮ, ಮುಖ ಚೆಹರೆ, ಬಾಯಿಯ ಚೆಹರೆ, ಇವು ಎಲ್ಲ ಅನುವಂಶೀಯ ಲಕ್ಷಣಗಳಾಗಿರ್ತವೆ. ಇನ್ನು ಜೀವ ಸಮೂಹವನ್ನು ಸಂಕ್ಷಿಪ್ತವಾಗಿ ವಿವರಿಸಿ ಅಂತ ಕೊಟ್ಟಿದ್ದಾರೆ. ಒಂದು ವಿಶಾಲವಾದ ಭೌಗೋಳಿಕ ಪ್ರದೇಶದಲ್ಲಿನ ಸಸ್ಯ ಹಾಗೂ ಪ್ರಾಣಿ ಸಮೂಹವನ್ನು ಜೀವ ಸಮೂಹ ಎನ್ನುತ್ತಾರೆ.
ಜೀವ ಮಾದರಿಗಳ ಆಧಾರಕ್ಕನುಗುಣವಾಗಿ 6 ಪ್ರಕಾರಗಳನ್ನಾಗಿ ಗುರುತಿಸಲಾಗಿದೆ. ಅವುಗಳೆಂದರೆ ಅರಣ್ಯ ಜೀವ ಸಮೂಹ. ಮರಗಳ ಅರಣ್ಯ ಜೀವ ಸಮೂಹ ಜೀವ ಮಾದರಿಯಲ್ಲಿ ಪ್ರಧಾನ ಪಾತ್ರವನ್ನು ಹೊಂದಿರುತ್ತವೆ. ಹೆಚ್ಚು ಉಷ್ಣತೆ, ನೀರಿನಾಂಶ, ತೇವಾಂಶದಿಂದ ಕೂಡಿದ ಮಣ್ಣು, ದಟ್ಟವಾದ ಮರಗಳು ವ್ಯಾಪಿಸಿರುವ ಸಮಭಾಜಕ ವೃತ್ತ ಪ್ರದೇಶದಲ್ಲಿರುವ ಜೀವ ಸಮೂಹ ವ್ಯಾಪ್ತಿಯಾಗಿರುತ್ತದೆ. ನಂತರ ಸವನ್ನ ಜೀವ ಸಮೂಹ ಆಗಿರ್ಬೋದು. ಅದೇ ರೀತಿ ಹುಲ್ಲುಗಾವಲು ಜೀವ ಸಮೂಹ, ಮರುಭೂಮಿ ಜೀವ ಸಮೂಹ, ಟೆಂಡ್ರಾ ಜೀವ ಸಮೂಹ, ಇನ್ನೊಂದು ಜಲ ಜೀವ ಸಮೂಹವಾಗಿರುವಂಥದ್ದು. ನಂತರ ಬರ್ತಕ್ಕಂಥ ಪ್ರಶ್ನೆ, ಜೈವಿಕ ವೈವಿಧ್ಯತೆಯ 3 ಹಂತಗಳ ಅಧ್ಯಯನ ಮತ್ತು ಲಕ್ಷಣಗಳನ್ನು ವಿವರಿಸಿ ಅಂತ ಕೊಟ್ಟಿದ್ದಾರೆ. ಒಂದು, ನಿರ್ದಿಷ್ಟ ಭೌಗೋಳಿಕ ಪ್ರದೇಶದಲ್ಲಿ ವಿವಿಧ ಜಾತಿಗೆ ಸೇರಿದ ಸಸ್ಯ ಮತ್ತು ಪ್ರಾಣಿ ಶ್ರೇಣಿಯ ಜೀವ ವೈವಿಧ್ಯತೆಯ ಶ್ರೇಣಿಗಳನ್ನು ನೂರು. ಜೀವ ವೈವಿಧ್ಯತೆಯನ್ನು 3 ಹಂತಗಳನ್ನಾಗಿ ಚರ್ಚಿಸಲಾಗಿದೆ. ಅನುವಂಶೀಯ ಜೀವ ವೈವಿಧ್ಯತೆ, ವಂಶಾವಳಿ ಜೀವ ವೈವಿಧ್ಯತೆ ಮತ್ತು ಜೀವ ಪರಿಸರ ಜೀವ ವೈವಿಧ್ಯತೆ ಅಂತಕ್ಕಂಥದ್ದು. ವಂಶವಾಹಿನಿ ಜೀವ ಪರಿಸರ, ಅನುವಂಶೀಯ ವೈವಿಧ್ಯತೆ ಇವುಗಳ ಬಗ್ಗೆ ನೀವೇ ನೋಡ್ಕೊಂಬಿಡಿ. ಇಲ್ಲಿಗೆ ಈ ಪಾಠ ಮುಕ್ತಾಯವಾಯಿತು. Thank you so much. Share ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.